ತಗೋರಿ. ಏನಾರ ಸಮಸ್ಯೆ ಆದ್ರೆ ವಾಟರ್ ನೀರು ಹಾಕಿ ಕೊಡ್ತಾರೆ.
ಎಮರ್ಜೆನ್ಸಿ ಏನಾರ ಇದ್ರೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ಲಾಗು ಮಾರ್ನಿಂಗಿಂದ ಚಾಲು ಮಾಡ್ಕೊಂಡಿನಿ. 6 ಗಂಟೆಗೆ ಎದ್ದು ಹೊರಗಡೆ ಕಸನ ಹೋದಾಗ ಎಲ್ಲ ಏನು ಕಾಣವಲ್ದು, ಎದುರುಗಡೆ ಮನೆ ಕಾಣವಲ್ದು, ಆ ಪರಿ ಮಂಜಿತ್ತು ರೀ. ಯಜಮಾನ್ರ ಗಾಡಿ ಮೇಲೆ ಇಟ್ಟು ಮಳೆ ಅದ ನಿಂತಿರ್ತೈತಲ್ಲ, ಆ ಥರ ಎಲ್ಲ ಇಬ್ಬನಿ ನಿಂತಿತ್ತು. ಪೂರ್ತಿ ವರ್ಷದ ತೊಯ್ದಾಗ್ಬಿಡ್ತು ಸೀಟೆಲ್ಲ, ಅಷ್ಟು ಮಂಜು ಬಿದ್ದಿತ್ತು. ಹೊರಗಂತೂ ಹೆಜ್ಜೆ ಇಡೋಕ್ಕಾಗಲಿಲ್ಲ. ಅದಷ್ಟೇ ಕಸ ಅಂದ್ಕೊಂಡು ನೀರು ಗೊಜ್ಜಿ ಬಂದೀನಿ. ರಂಗೋಲಿ ಸತೆ ಹಾಕಿಲ್ಲ, ಲೇಟಾಗಿ ಹಾಕೊಂಡ್ರೆ ಆಯ್ತು ಅಂತೇಳಿ. ಅಷ್ಟು ಕುಂದ್ರಕ್ಕಾಗೋದಲ್ಲಿ, ಅಷ್ಟು ಚಳಿ ಇತ್ತು. ಈಗ 6:30 ಮೇಲೆ ಆಗೈತೆ ರೀ. ಎಲ್ಲ ಮುಗ್ಸ್ಕೊಂಡು ಒಳಗಿಂದ ಎಲ್ಲ ಕಸ ಗುಡ್ಸ್ಕೊಂಡೀನಿ. ಅದ್ರ ಮನು ತನು ಇದ್ದಾನ ಮನುವಿತು ಇನ್ನೂ ಮಲಗಿದ್ದಂಗೆ ಹಾಲು ಒಂದು ಬಿಟ್ಟೀನಿ. ಸುಮ್ಮನೆ ತಂಡ್ಯಾಗ ಟೈಲ್ಸು ಜುಣು ಜುಣು ಅಂತವು, ಅವ್ರನ್ನ ಸುಮ್ಮನೆ ಎಬ್ಬಿಸ್ಕೊಳೋದು, ಅವು ತಮ್ಮನ್ಯಾಗ ಕುಂದ್ರೋದು, ಮತ್ತು ನೆಗಡಿ ಆಗೋದು ಯಾಕೆ ಬೇಕಂತೇಳಿ ಬಿಟ್ಟೀನಿ. ಲಾಸ್ಟಿಗೆ ಅದೊಂದು ಚಾಪೆ ಮುಚ್ಕೊಂಡು ಅದಿಟ್ಟು ಕಸ ಅಂದ್ರೆ ಆಯಿತು. ಈಗ ಬರೀ ವ್ಲಾಗ್ ಚಾಲು ಮಾಡಕತ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಐತಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನನ್ನ ಮುಖ ನೋಡ್ರಿ ದಪ್ಪ ಆಗೈತಿ, ಒಂಥರ ಬೇರೆನಾಗೈತಿ. ಯಾಕಂದ್ರೆ ನಿನ್ನೆ ಸ್ವಲ್ಪ ಏನದು ಇದ್ದಕ್ಕಿದ್ದಂಗೆ ಸಂಜೆಯಿಂದ ವಿಪರೀತ ಎದೆ ನೋವು, ಎದೆ ಚುಚ್ಚೋದೆಲ್ಲ ಜಾಸ್ತಿ ಆಗಕತ್ಬಿಡ್ತು. ಒಂದು ಸಣ್ಣ ಸೂಜಿ ಬಿದ್ರೂ ಆ ಸೌಂಡು ನನಗೆ ಭಯ ಹುಟ್ಸಾಕತ್ತಿತ್ತು, ಆ ಥರ ಆಗಕತ್ತಿತ್ತು. ಇದು ಯಾಕೆ ಆಗತೈತೆ ನಂಗೆ ಗೊತ್ತಾಗವಲ್ದು. ಪಿತ್ತಕ್ಕಂತ ಅಂತಾರೆ ಯಜಮಾನ್ರು, ಗೊತ್ತಿಲ್ಲ. ಅದೊಂದು ಹಾಗೆ ಉಳ್ಕೊಂಬಿಡ್ತು ನೋಡ್ರಿ ಪಿತ್ತ ಅನ್ನೋದು. ಹಾಗಾಗಿ ಅದು ಏನು ಊಟ ಮಾಡೋಕ್ಕಾಗೋಲ್ದು, ಕುಂದ್ರಕ್ಕಾಗೋಲ್ದು, ನಿಲ್ಲಕ್ಕಾಗೋಲ್ದು. ಮನುಗೆ ಹೆಂಗೆ ಹೋಮ್ವರ್ಕ್ ಮಾಡ್ಸಿದ್ದೆ ಏನೋ ಗೊತ್ತಿಲ್ಲ, ಮಲ್ಕೊಬಿಟ್ಟೆ ಅವ್ರು ಬರೋಕ್ಕೂ ಮುಂಚೆ. ಮತ್ತು ಅವ್ರು ಎಬ್ಬಿಸಿ ಸ್ವಲ್ಪ ಊಟ ಮಾಡಿಸಿದ್ರು. ಊಟ ಮಾಡಿ ಪೇನ್ ಕಿಲ್ಲರ್ ಇತ್ತು, ಅದನ್ನ ತೊಗೊಂಡು ಮಕ್ಕೊಂಡೀನಿ. ಗುಳಿಗೆ ತೊಗೊಂಡ್ರೆ ಮುಗೀತು, ನನ್ನ ಮುಖ ಹಿಂಗಾಗ್ಬಿಡ್ತೈತಿ. ಅರ್ಧ ರೀ, ಪೂರ್ತಿ ಇರಲಿಲ್ಲ, ಅದು ಅರ್ಧ ಇತ್ತು. ಅರ್ಧ ತೊಗೊಂಡಿದ್ದಕ್ಕೆ ಈ ಪರಿ ಆಗೈತೆ, ಕಣ್ಣೆಲ್ಲ ಹಿಂಗೈತಿ. ಇನ್ನೂ ನಿದ್ದೆ ಇತ್ತು ನನಗೆ. ಗುಳಿಗೆ ತೊಗೊಂಡಿದ್ದು ನಿದ್ದೆ ಭಾಳ ಬೇಕು. ಮತ್ತು ಮನು ಬಾಕ್ಸ್ ಮಾಡಬೇಕಲ್ಲ ಅಂತೇಳಿ ಬೇಗ ಎದ್ದೆ. ಅದಕ್ಕೆ ಇವತ್ತು ಕಣ್ಣು ನೋಡ್ರಿ ದಪ್ಪ ದಪ್ಪ, ಮುಖ ಎಲ್ಲ ದಪ್ಪ ಆಗೈತಿ. ಅದು ಕವರ್ ಆಗಕ್ಕೆ ಸ್ವಲ್ಪ ಹೊತ್ತು ಬೇಕು. ಈಗ ನೋಡ್ರಿ, ಖಾಲಿ ಹೊಟ್ಟೆ ಕುಡಿಯೋ ಇದನ್ನು ಆ್ಯಸಿಡಿಟಿದು ಒಂದು ಸಿರಪ್ ಕೊಟ್ಟಾರ, ಅದನ್ನು ಕುಡ್ದು ಬಂದೀನಿ. ಈಗ ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊತೀನಿ ರೀ. ಬಿಸಿನೀರು ಕುಡಿತೀನಲ್ಲ ಈ ಹೆಂಗು, ಅದ್ರ ಬದಲಾಗಿ ಯಜಮಾನ್ರು ಬೈಯಾಕತ್ತಾರ, ಅದನ್ನ ಕುಡಿತಿ, ಅದ್ರ ಜೊತೆಗೆ ಸ್ವಲ್ಪ ಅದ ನೀರಿಗೆ ಜೀರಿಗೆ ಹಾಕಿ ಕುದಿಸಿ ಕುಡಿಯಲ್ಲ ಅಂತಂದರು. ಟೀ ಕುಡ್ದಂಗೆ ಆಗುತ್ತೆ ಸ್ವಲ್ಪ, ನಿಂಗೆ ಪಿತ್ತನ ಕಡಿಮೆ ಆಗುತ್ತೆ ಅದಕ್ಕೆ ಅಂತಂದು. ಹಾಗಾಗಿ ಜೀರಿಗೆ ಕಷಾಯ ಕುಡಿಯೋಣ ಈಗ. ಅದ ಒಂದು ಕಪ್ ಆಗ್ಬೇಕು ರೀ ನೀರು, ಅಲ್ಲಿವರೆಗೆ ಕುದಿಬೇಕು ಅದು, ಅರ್ಧಕ್ಕರ್ಧ ಆಗ್ಬೇಕು ನೀರು. ಅದು ಕುದೀಲಿ, ಸಣ್ಣ ಇಡೋಣ. ಈ ಕಡೆಗೆ ನಾವು ಮನೆಗೆ ಬಾಕ್ಸಿಗೆ ಮಾಡೋಣ ತರಕಾರಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ.
ಈ ಸಣ್ಣ ಭಾಷೆ ತಿಂದಂದೇನಂತ.
ಮಮ್ಮಿ, ಇಲ್ಲಿ ನೋಡು, ಮನ್ ವೈಟ್ ಕಲರ್ ಇರ್ತಲ್ಲ, ಅದೇನು ಮಂಜು?
ಹಾಂ, ಹನಿ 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 ಇರುತ್ತೆ ಸಣ್ಣಗೆ.
ವೈಟ್ ಕಲರ್ ಇರುತ್ತಲ್ಲ ಅದು.
ಹಾಂ, ನೀರಿನ ಹನಿ ಇರುತ್ತಲ್ಲ, ಅದೇ ಸ್ಮಾಲ್ ಸ್ಮಾಲ್ ಇರ್ತೈತಿ, ಅದಕ್ಕೆ ಮಂಜು ಅಂತ.
ಅಮೇರಿಕಾದಾಗ ವೈಟ್ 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 ಬೀಳ್ತಲ್ಲ.
ಅದು ಹಿಮ, ಅದು
ನಿಮ್ಮ ಅಂದ್ರೆ?
ಹಿಮ ಅಂತ ಐಸ್ ಐಸ್ ಅದು. ಇಲ್ಲಿ ನೀರಿನ ಹನಿ ಹನಿ ಹೆಂಗಿರುತ್ತೆ, ಹೊಗೆ ತುಂಬ್ಕೊಂಡಂಗೆ ತುಂಬ್ಕೊಂಡಿರ್ತೈತಿ, ಆದ್ರೆ ಅದು ಮಂಜು ಅಂತಾರೆ ಅದಕ್ಕೆ. ಬೆಳಗ್ಗೆ ಒಂದು ದಿವ್ಸ ಹೇಳ್ರೆ, ಬೆಳಗ್ಗೆ ಬೇಗ ಹೊರಗೆ ಕರ್ಕೊಂಡು ಹೋಗಿ ತೋರಿಸ್ನಂತ.
ಅಪ್ಪು, ಎದಕ್ಕೆ
ನೀವು ನೋಡ್ಬೇಕಲ್ಲ ಅವ್ರಿಗೆ ಮಂಜು ಮಾತಾಡಿದ್ನಲ್ರಿ ಎಷ್ಟೊತ್ತು, ಹಂಗಂದ್ರೇನು ಅಂತ ನಿಂತ
ತಿಂಡಿತೈತಿ. ನಾನು ಹೊಸನಲ್ಲ, ನಾನು ಹೊಸನಲ್ಲ.
ಸುಮ್ಮನೆ ಇರ್ತಾನೋ. ಅವಾಗೆಲ್ಲ ಸಣ್ಣರಿದ್ದಾಗ ನಾ ಯಾವಾಗ ಎದ್ನ ನನ್ನ ಜೊತೆನೇ ಇದ್ದು ಬಿಟ್ಟಿರ್ತಿದ್ರಿ ಇದು ಚಳಿಗಾಲದ ಸತಿಗೆ. ಅಲ್ಲೆಲ್ಲ ಜನ ಬೈಯೋರು, ಏನು ಇರ್ತೈತಿಯಪ್ಪ ನಿಮ್ಮ ಕೆಲಸ, ನಾವು ಆದ್ರೇನೋ ಹೊಚ್ಕೊಂಡ್ ಮಕ್ಕೋಬೇಕಂತೀವಿ, ಎದ್ದು ಬಿಡ್ತಿರಲ್ಲ ಅಂತೇಳಿ. ಈಗ ತಿಳಿಯಾಕತ್ತೈತಲ್ಲ ಥಂಡಿ ಇರುತ್ತೆ ಅಂತೇಳಿ ಸುಮ್ಮನೆ ಹೊಚ್ಕೊಂಡ್ ಮಕ್ಕೊಂಡಿರ್ತಾರೆ. ಇನ್ನು ಸಣ್ಣ ಮಕ್ಳಿದ್ದಾಗ ಎದಕ್ಕೂ ಹೆದರ್ತಿರಲ್ರಿ ಅವರು. ಒಟ್ಟು ಹೇಳ್ಬೇಕು, ಒಟ್ಟು ಚಟುವಟಿಕೆ ಒಳಗೆ ಇರ್ಬೇಕು ಅನ್ನೋದು ಅಷ್ಟೇ ಇರ್ತೈತೆ ರೀ. ಈಗ ಇಷ್ಟು ತರಕಾರಿ ಕಟ್ ಮಾಡ್ಕೊಳಕತ್ತೀನಿ ರೀ. ತಿನ್ನಕ್ಕೆ ನಾಷ್ಟಾಕು ಮನೆ ಬಾಕ್ಸಿಗೂ ಎಲ್ಲಕ್ಕೂ ಸೇರಿ ಒಮ್ಮೆಲೆ ಕಟ್ ಮಾಡಿಕೊಂಡು ಬಂದ್ಬಿಡ್ತೀನಿ. ಅವಾಗ ಅಲ್ಲಿ ಒಮ್ಮ ಅಡುಗೆ ಮಾಡೋಕೆ ಬೇಗ ಬೇಗ ಆಗುತ್ತೆ ನನಗೆ. ಎಲ್ಲ ತರಕಾರಿ ರೆಡಿ ಆಯ್ತು ರೀ. ಏ ತನು, ಯಾಕ ಮೊನ್ನೆ ಬ್ರಷ್ ಮಾಡಿ ಬೇಗ ಬೇಗ. ಈಗ ನಾವು ಇದನ್ನ ಕಷಾಯ ಕುಡಿದ್ಬಿಟ್ಟು ನಾಷ್ಟ ಮಾಡ್ತೀನಿ ರೀ.
ಏಯ್, ಯಾಕ? ಏಯ್, ಏಯ್, ಏಯ್,
ವಾವ್, ಎಷ್ಟೊಂದು ಚಲೋ ಕಲರ್ ಬಂದೈತೆ ನೋಡ್ರಿ, ಏನು ಮಸ್ತ್ ಐತಿ, ಡಿಫ್ರೆಂಟಾಗಿ ನ್ಯಾಚುರಲ್ ಕಲರ್ ಇದೆ. ಏನಂತ ಹಾಕಿಲ್ಲ, ಓನ್ಲಿ ಜೀರಿಗೆ ಕುದಿಸಿದ್ದು.
7 20. ನೋಡು, ಅದು
ಈ ಸ್ನೇಹಿತರೆ, ಫಸ್ಟಿಗೆ ಶಾವಿಗೆನ ಬಸ್ಯಾಕ ಬೇಯಿಸ್ತೀವಲ್ರಿ, ಹಂಗೆ ಬೇಯಿಸ್ಕೊಳೋಣ. ಒಂದು ಸಣ್ಣ ಚೂರು ಎಣ್ಣೆ ಹಾಕಿ
ಅಲ್ಲೇ ಅಂತ ನನಗೆ ಗೊತ್ತಿಲ್ಲ.
ಬೇಯಲದು ಅಲ್ಲ, ನೀರು ಕುದಿ ಬಿದ್ದ ಶಾವಿಗೆ ಹಾಕ್ತೀನಿ. ಈಗ ಸ್ನೇಹಿತರೆ, ನಾವು ಈ ಕಡೆಗೆ ಉಪ್ಪಿಟ್ಟು ಮಾಡೋಕೆ ಸ್ವಲ್ಪ ರವಾನ ಹುರ್ಕೊಂಬಿಡೋಣ. ಹುರಿದು ಎತ್ತಿಟ್ಕೋತೀನಿ. ಈ ಕಡೆಗೆ ನೀರಿಗೆ ಕುದಿ ಬಿತ್ತು. ಈಗ ಹುರ್ದು ತೆಗೆದು 1 2 3 4. ಹಂಗೆ ಈ ಕಡೆ ನಾವು ಸ್ವಲ್ಪ ಶಾವಿಗೆ ಹಾಕೋಣ. ಸಾಕು, ಕುದಿಲ್ಲ ಅದನ್ನು. ಈಗ ನೋಡ್ರಿ, ಕುದ್ಮೇಲೆ ಬಸ್ತು ಬಂದೀನಿ, ಬಸ್ತೀನಿ ಇವನ್ನ. ಈಗ ಬಿಸಿ ಇದ್ದಾಗ ಅಂಟ್ಕೊಳಂಗೆ ಆಗೈತಿ, ಆರಿಂದ ಬಿಡಿ ಬಿಡಿ ಆಗ್ತಾವೆ ಶಾವಿಗೆ. ಈಗ ಇದು ರೆಡಿ ಆಯ್ತು, ತಣ್ಣಗೆ ಹಾಕ್ಬಿಟ್ಟೀನಿ. ಹಾಗೆ ಈ ಕಡೆಗೆ ಈಗ ನಾನು ರವೆ ಉಪ್ಪಿಟ್ಟು ಮಾಡಾಕ ರವೆ ಹುರ್ದಿನಲ್ರಿ, ಅದಕ್ಕೆ ನೀರು ಹಾಕಕ್ಕೆ ಬೇಕಲ್ಲ, ನೀರು ಬಿಸಿಗಿಟ್ಟೀನಿ. ತನುಮನ ಅದಕ್ಕೆ ಅದು ಗದ್ದಲ ನಿಮ್ಮದು. ಹಾಗಾಗಿ ಈ ಕಡೆಗೆ ಉಪ್ಪಿಟ್ಟು ಮಾಡೋಣ. ವೆಜ್ ನೂಡಲ್ಸ್ ಮಾಡೋಣ ಫಸ್ಟಿಗೆ. ಎಣ್ಣೆ ಬಿಸಿ ಆಗಲಿ. ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡು
ಮಂಗಳವಾರ
ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ರೀ, ತೊಗರಿಬೇಳೆ ಸಾರು, ಸಾಸು. ಏ ಟೈಮ್ ಎಷ್ಟಾಯ್ತು ನಾನು? ಸ್ನೇಹಿತರೆ, ಈಗ ನೋಡ್ರಿ ರೆಡಿ ಆಯಿತು ಎಲ್ಲ. ಇದು ನೋಡ್ತಿರ್ಬೋದು, ಆಗಲ್ಲ ಎಷ್ಟು ಮೆತ್ತಗೆ ಅನ್ನಿಸ್ತು, ಎಷ್ಟು ಉದುರಾಗೈತೆ ನೋಡ್ರಿ. ಆರೇನು ಜಾಸ್ತಿ ಯಾವ ಮಸಾಲೆ ಏನು ಹಾಕಿಲ್ಲ, ಬರೀ ತರಕಾರಿ ಅಷ್ಟೈತಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೀನಿ. ಆಮೇಲೆ ಒಂಚೂರು ಮ್ಯಾಗಿ ಮ್ಯಾಜಿಕ್ ಮಸಾಲೆ ಹಾಕೀನಿ ರೀ ಒಂಚೂರು. ಆಮೇಲೆ ಆಯಿಲ್ ಅಂತ ಫುಲ್ ಕಡಿಮೆ ಐತೆ ನೋಡ್ರಿ ಇದು. ಈ ಚಳಿಗಾಲ ಜಾಸ್ತಿ ಆಯಿಲಿ ಆಯಿಲಿ ಏನು ತಿನ್ನಬಾರ್ದು ಅಂತೇಳಿ ಈ ಥರ ಡ್ರೈ ಡ್ರೈ ಆಗಿ ಮಾಡಿ ಒಂಚೂರು ಎಣ್ಣೆನೇ ಇಲ್ಲರಿ ಅದ್ರೊಳಗೆ, ಅಷ್ಟು ಕಡಿಮೆ ಹಾಕೀನಿ. ಈ ನಡುವೆ ಯಜಮಾನ್ರದ್ದು ಭಾಳ ಕಂಪ್ಲೇಂಟ್ ಆಗೈತೆ ನನ್ನ ಮೇಲೆ, ಎಣ್ಣೆ ನೀನು ಹಿಡಿತಿಂದ ಹಾಕ್ಕೊಳ್ಳಿ, ಜಾಸ್ತಿ ಹಾಕಾಕತ್ತಿ ಅಡುಗೆ ಬರೀ ಎಣ್ಣೆನೇ ಇರುತ್ತಾ ಅಂತೇಳಿ. ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡೋಣ. ಕಂದ ಬಾ ಇಲ್ಲಿ ನೋಡು, ಮೆಣ್ಸಿನ್ಕಾಯಿನ ಒಂದೊಂದು ಬಂದಿರ್ತಾವು, ನೋಡಿಬಿಟ್ಟು ತಿನ್ನು. ನೋಡು ಇರಲ ಇಷ್ಟು ನೋಡ್ರಿ. ಉಪ್ಪಿಟ್ಟು ಇವು ಅಂತಂದಿದ್ರು ಯಜಮಾನ್ರು, ಹಾಕಿ ಇವ್ರಿಗೆ ನಾಷ್ಟ ಮಾಡ್ಸಾಕತ್ತೀನಿ. ಬಿಸಿ ಬಿಸಿ ಐತಿ.
ಒಂದು ಬಾಟಲ್ ಫುಲ್ಲು. ಏನು?
ನೋಡ್ರಿ ಎಲ್ಲ ರೆಡಿ ಆದ, ಇನ್ನೂ ಬಸ್ ಬಂದಿಲ್ಲ, ಇನ್ನೊಂದು 2-3 ನಿಮಿಷ ಐತೆ ಅಷ್ಟೆ. ಸ್ವೆಟ್ರ್ ಹಾಕೋ ಅಂದ್ರೆ ಒಂದೊಂದು ದಿವ್ಸ ಮುದ್ದಾಮ್ ಲೇಟಾಗಿರ್ತದೆ, ಅವಾಗ ಸ್ವೆಟ್ರ್ ಹಾಕು ಮಮ್ಮಿ ಥಂಡಿ ಐತೆ ಅಂತ. ನಾ ಇವತ್ತು ಹಾಕೋ ಅಂತ ಕೊಟ್ರೆ ಬ್ಯಾ ಬಿಡು ಥಂಡಿ ಇಲ್ಲ ಅಂತ. ಥಂಡಿಲ್ಲ ನೀವತ್ತು? ಹೈ ಚಂದ ಮಾಡ್ತೀಯಾ ಸೋಗು. ID card ಸ್ಕೂಲ್ ಹಾಕೋತ್ಯಾ? ಹ್ಞೂ, ಬಂದಂಗೆ ಆಯ್ತು ನೋಡು, ಆರು ನಡೀತು. ಹಾಂ, ಬಂದೆ. ಬುಕ್ಸ್ ಎಷ್ಟು ಇಟ್ಕೊಂಡು ಎಲ್ಲಮ್ಮ?
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಒಂದೊಂದು ದಿವಸ ಓಲಲ್ಲ. ಮಮ್ಮಿ.
ಏನು ಮಾಡಾಕತ್ತಿ?
ಇಲ್ಲೋ.
ವಿಡಿಯೋ ಮಾಡ್ಲಕತ್ತಿ ಬಾ. ಸ್ನೇಹಿತರೆ, ಈಗ ನೋಡ್ರಿ ಟೈಮು 11:30 ಆಗಿತ್ತು. ನನ್ನ ವಿಡಿಯೋದೆಲ್ಲ ಸ್ವಲ್ಪ ಎಡಿಟಿಂಗ್ ಅಪ್ಲೋಡಿಂಗ್ ಎಲ್ಲ ಮುಗಿಸಿ ಬಂದು ಇವನಿಗೆ ಬಿಸಿನೀರು ರೊಟ್ಟಿ ಜಳಕ ಮಾಡಿಸಿದೆ. ಆಟ ಆಡ್ತಾ ಆಡ್ತಾ ಇಲ್ಲೇ ಮಲ್ಕೊಂಡಾನ. ಒಂದು ಅರ್ಧ ತಾಸು ಆಟ ಆಡ್ಯಾನ್ರಿ, ಇಲ್ಲೇ ಮಲ್ಕೊಂಡಾನ. ಥಂಡಿ ಇರೋದಕ್ಕೆ ನಿದ್ದೆ ಬರುತ್ತೆ, ದೊಡ್ಡವ್ರಿಗೆ ನಿದ್ದೆ ಬರುತ್ತೆ, ಇನ್ನು ಮಕ್ಕಳಂತೂ ಮುಗಿದು ಹೋಯ್ತು, ಬರೀ ನಿದ್ದೆನೇ ಮಾಡ್ಬೇಕಂತಾರೆ. ಇವ್ನು ಇಷ್ಟು ಬೇಗ ಮಲ್ಕೊಳೋದು ಕಡಿಮೆ, ಬರೀ ನನ್ನ ಜೊತೆ ಆಟ ಆಡ್ತಿರ್ತಾನೆ. ಇವತ್ತು ಬೇಗ ಮಲ್ಕೊಂಡಾನ, ನೊಣ ಬರಾಕತ್ತೇವ್ರಿ. ಹಾಗೆ ನಾನು ಅಡುಗೆ ಮನೆಯೊಳಗೆ ಇದಿಷ್ಟು ಎಲ್ಲ ಕೆಲಸ ಇತ್ತು, ಮುಗಿಸ್ಕೊಂಡೀನಿ. ಮೊಟ್ಟೆ ಖಾಲಿಯಾಗಿತ್ತು, ಮೊಟ್ಟೆ ತೊಗೊಂಬಂದಾರ ಯಜಮಾನ್ರು, ತೆಗೆದಿಡ್ಬೇಕು ಟ್ರೇಕ. ನಾನು ಸ್ವಲ್ಪ ನನಗೆ ತೊಗರಿಬೇಳೆ ಬ್ಯಾಡ ಅಂತ ಹೇಳ್ಯಾರಲ್ರಿ, ಮತ್ತು ನಡುವು ತಿನ್ನಕತ್ತಿದ್ದೆ, ಮತ್ತು ಸ್ವಲ್ಪ ಅದೆಲ್ಲ ಅದೇ ಥರ ಆಗಾಕತ್ತೈತಿ, ಮೊದಲಾಗಿತ್ತಲ್ಲ ಹಂಗತೆ ತಲೆ ಸುತ್ತು ಅದೆಲ್ಲ. ಹಾಗಾಗಿ ಯಜಮಾನ್ರು ಬೈದರು, ತೊಗರಿಬೇಳೆ ಬಿಟ್ಬಿಡು ಸ್ವಲ್ಪ ದಿವ್ಸ, ಇನ್ನು ಹೆಸ್ರು ಬೇಳೆ ಮಾಡಂದ್ರೆ ಹೆಸ್ರು ಬೇಳೆ ಹಾಕಿ ಕುದ್ಸೀನಿ ರೀ. ಈಗ ಟೊಮೆಟೊ ಹಣ್ಣು, ಕಾಳು ಮೆಣಸು, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಅರಿಶಿನ ಸ್ವಲ್ಪ ಎಣ್ಣೆ ಹಾಕಿ ಪೂರ್ತಿ ಮೆತ್ತಗಾಗಂಗೆ ಬೇಳೆ ಕುದಿಸಿಟ್ಟಿನಿ. ಈ ಕಡೆ ಇನ್ನೊಂದು ದೊಡ್ಡ ಕುಕ್ಕರ್ನ್ಯಾಗ ಅನ್ನ ಮಾಡೇನಿ ರೀ. ಈಗ ನಾ ಏನೋ ಮಾಡ್ಬೇಕಂದ್ರೆ ಎರಡು ಕುಕ್ಕರ್ ಆಗ್ಬಿಟ್ಟೈತೆ ನನಗೆ, ಡಬಲ್ ಡಬಲ್ ಕೆಲಸ. ಹಾಗಾಗಿ ಅದು ಬೇಳೆಗಾದ್ರೆ ನೋಡಿರಿ ಒಟ್ಟು ಸಿಟಿನೇ ಕಿತ್ತಿಲ್ಲ ಇವತ್ತು, ಹೊಗೆನೂ ನೀರು ಚೆಲ್ಲಿಲ್ಲ ಹೊರಗೆ. ಇದು ಮಾಮೂಲಿ ಇಷ್ಟ ಆಗೋದ ಇದು ಅನ್ನಕ್ಕೆ. ಹಾಗೆ ಬೆಳಗ್ಗೆದು ನಾಷ್ಟ ಇನ್ನೂ ಸ್ವಲ್ಪ ಹಾಗೆ ಐತ್ರಿ, ಮನೆಗೆ ಮಾಡಿದ್ದು, ಬಾಕ್ಸಿಗೆ ಮಾಡಿದ್ದು, ಆಮೇಲೆ ನಾವು ತಿನ್ನೋಕೆ ಉಪ್ಪಿಟ್ಟು ಮಾಡಿದ್ದು ಎಲ್ಲ ಹಾಗೆ ಐತಿ. ಇದಕ್ಕೆ ಇಷ್ಟ ಬಿಟ್ಟು ಈಗ ಐತೇನು ನೋಡಿರಿ, ಹಾಸಿ ಬಿಟ್ಟು ನೆಲಕ್ಕೆ ಹೋಗ್ಬಿಡ್ತಾರೆ ಒದ್ದಾಡ್ಕೊಂತ. ಬಿಟ್ಟು ಬಟ್ಟೆ ತೊಳ್ಯಾಕತ್ತೈತ್ರಿ ಇವರಿಬ್ಬರು ಮಕ್ಕಳು. ತೊಳೆದೆ ಥರ ಸುಸ್ತು ಅನ್ಸಾಕತ್ತೈತಿ, ಇಲ್ಲೇ ಇಟ್ಟೀನಿ ನೋಡ್ರಿ, ಒಣಗಾಕಿ ಇಲ್ಲೇ ಬಿಟ್ಟು ಹೋಗೀನಿ. ಇನ್ನು ನಮ್ಮ ಅದಾವು ದೊಡ್ಡ ಬಟ್ಟೆ ಎಲ್ಲ ಒಗಿಬೇಕೀಗ. ಈಗ ನೋಡ್ರಿ ಮಧ್ಯಾಹ್ನ 2:30 ಆಯ್ತು, ಇವ್ರು ಈಗ ಬಂದರು, ಊಟ ಮಾಡಾಕತ್ತೀವಿ. ಅನ್ನ ಬೇಳೆ ಸಾರು, ಹೆಸ್ರು ಬೇಳೆ ಸಾರು, ಅನ್ನ, ಚಟ್ನಿ, ಉಪ್ಪಿನಕಾಯಿ. ಆದರೆ ನಾನು ಸ್ಪೂನ್ ಇದ್ರೆ ಅದ್ರೊಳಗೆ ಉಕ್ಕುತ್ತಂತ ಒಂದು ಚಮಚ ಹಾಕಿರ್ತೀನಿ, ಕೆಬರ್ಬೇಡ್ರಿ.
ಸ್ಪೂನ್ ಐತೆ ಸೀಲ್ ಸಿಕ್ಕ ತಳದಾಗೈತಿ ಸ್ಪೂನ್.
ಹಾಂ ಹ್ಞೂ,
ಗಂಡ ಹೆಸರು ಹೆಂಡತಿ ಸ್ಟೀಲ್, ಪ್ಲಾಸ್ಟಿಕ್ ಸ್ಟೀಲ್, ಪ್ಲಾಸ್ಟಿಕ್ ಏನಿದೆ.
ಇದಕ್ಕೆ ಸ್ವಲ್ಪ ಅದಿದು ಅದು ಕರ್ಪೂರ ಅಂತಾರಲ್ಲ ಅದದು.
ನಡುವೂರಾಗ ಅದನ್ನ ಹಾಕಿ.
ಸಾಕು ತಡಿ, ಸಾಕು.
Wait wait wait.
ಕುಕ್ಕರ್ನ ಸಾರು ಮಾಡತ್ತೇನ ನೋಡ್ರಿ. ಎರಡು ಕುಕ್ಕರ್, ಒಂದು ಕುಕ್ಕರ್ ಸಾರು, ಒಂದು ಅನ್ನಕ್ಕೆ ಸಾರು. ಭಾರಿ ಆಫರ್.
ಕುಕ್ಕರ್ ಸಾರ ಅನ್ನಕ್ಕೆ ಸಾರ ಅಲ್ರಿ.
ಒಂದು ಅನ್ನ ಮಾಡೋ ಕುಕ್ಕರ್, ಒಂದು ಸಾರು ಮಾಡೋ ಕುಕ್ಕರ್.
ಹಾಂ, ಹಂಗೆ ಹೇಳ್ರಿ ಒಂತೈತಿ.
ದಡ ಮಾತಾಡ್ಬಿಡ್ತೀನಪ್ಪ ನಾನಂತ.
ಸಾರು ಚೆಲ್ಬೇಡ್ರಿ, ಮೇಲೆ ಹಾಕೋರಿ. ಇದಕ್ಕೆ ಕೊತ್ತಂಬರಿ ಒಂದು ಮಿಸ್ ನೋಡ್ರಿ ಇದಕ್ಕೆ.
ಹೌದು.
ಕರಿಬೇವು, ಹಿಂಗು ಎಲ್ಲ ಇತ್ತು.
ಹಿಂಗೆ ಹಾಕಿದೆ.
ಸಾಕು. ಹ್ಞೂ.
ನೀನು ಉಪ್ಪಿನಕಾಯಿ ಉಪ್ಪಿನಕಾಯಿ ತಿನ್ಬೇಡ, ಹೆಸರು ಬೇಳೆ ಸಾರು ಮಸ್ತಾಗಿರ್ತೈತೆ. ನಾನು ಏನು ಮಾಡಿದ್ದು.
ಆ ಕಾಳದ ನೋಡ್ರಿ, ಮೊಳಕೆ ಬಂದವು. ಸ್ವಲ್ಪ ಹಾಕೋರಿ ಸೈಡಿಗೆ ನೆಂಚ್ಕೊಳಕ್ಕೆ.
ಅಕ್ಕಿನದಲ್ಲ ಇದ್ರೊಳಗೆ.
ಮೇಯ್ದೀವಿ ಅಲ್ಲೇ ಅವು ಆಗಲ್ಲ ಸ್ವಲ್ಪ ಸ್ವಲ್ಪ.
ಮೇಯ್ದ್ರೆ.
ಒಟ್ಟು ವೇಸ್ಟ್ ಮಾಡಲ್ಲ ಕಾಳುಗಳನ್ನು ಮಾತ್ರ.
ಭಾರಿ. ನಾನೇನು ಕಷ್ಟ ವೇಸ್ಟ್ ಮಾಡಲ್ಲ ರೀ.
ಹ್ಞೂ, ಮಾಡಲ್ಲ.
ಭಾರಿ. ಹಂಗಾಗಿ ಜಸ್ಟ್ ಆರೋಗ್ಯ ಆಗಿರ್ತಾಳೆ ಎಲ್ಲನೂ ವೇಸ್ಟ್ ಮಾಡಂತಿಲ್ಲ ತಿಂದು.
ಹಾಂ, ಅದು ನಮ್ಮ ಹಣೆ ಬರ ಅದು. ಪದೇ ಪದೇ ಚಟಿ ಬೀಳೋದು. ಚಲೋ ಐತ್ಯಾ?
ಚಲೋ ಹೆಸರು ಬೇಳೆ ಸಾರು ಚಲೋ, ಅದು ಆರೋಗ್ಯಕ್ಕೆ ಒಳ್ಳೇದು.
ಹಾಂ,
ಜಾಸ್ತಿ ತೊಗರಿ ಬೇಳೆ ಪಿತ್ತ ಆಗ್ತದೆ, ನನಗೆ ಈಗ ಗೊತ್ತಾಯ್ತು, ಹೇಳ್ತಾರೆ ಮಂದಿ.
ನಾವು ಜಾಸ್ತಿ ತೊಗರಿಬೇಳೆ ತಿಂತೀವಿ.
ಅದಕ್ಕೆ ಪಿತ್ತ ಜಾಸ್ತಿ ಆಗುತ್ತೆ ನನಗೆ.
ಹ್ಞೂ, ಉಂಡು ಸಿಗನ್ರಿ ಸ್ನೇಹಿತರೆ. ಈಗ ನೋಡ್ರಿ, ರಾತ್ರಿ ತನು ಇವತ್ತು ಬೇಗ ಮಲ್ಕೊಂಡ. ಬೇಗ ಅಂದ್ರೆ 9 ಗಂಟೆಗೆ ಮಲ್ಕೊಂಡ್ರಿ ಊಟ ಮಾಡಿ. ಮನ್ವಿತಿ ನೀನು ಹೋಮ್ವರ್ಕ್ ಇತ್ತು, ಈಗ ಮುಗ್ಸೋಣ. ನಾನು ಮಧ್ಯಾಹ್ನ ಮಾಡಿದ್ದ ಅನ್ನ ಸಾರು ಐತೆ. ಅನ್ನ ಸ್ವಲ್ಪ ಕಡಿಮೆ ಹಾಕಿತ್ತು, ಹಾಗಾಗಿ ಸ್ವಲ್ಪ ಒಂದು ಗ್ಲಾಸ್ ಅಕ್ಕಿ ಹಾಕಿ ಅನ್ನಕ್ಕೆ ಇಟ್ಟೀನಿ. ಹಾಗೆ ಅದ್ರ ಜೊತೆಗೆ ಅನ್ನ ಸಾರು ಜೊತೆಗೆ ನೆಂಚ್ಕೊಳಕ ಆಮ್ಲೆಟ್ ತಿಂದು ಒಂದು 15 ದಿನ ಆತ, 20 ದಿನ ಆತ್ರಿ ಆಮ್ಲೆಟ ಮಾಡಿಲ್ಲ. ಹಾಗಾಗಿ 30 ದಿನ ಆತ, ಅಷ್ಟು ದಿನ ಆತ್ರಿ.
30. ಹಾಂ.
ಗ್ಯಾಪ್ ಭಾಳ ಕೊಟ್ಬಿಟ್ವಿ ಆಮ್ಲೆಟ್ಗೆ. ಹಾಗಾಗಿ ಯಜಮಾನ್ರು ಸ್ವಲ್ಪ ಆಮ್ಲೆಟ್ ಹಾಕು ಸೈಡ್ ತಿನ್ನಾಕ ಅಂತಂದ್ರು. ಹಾಗಾಗಿ ಆಮ್ಲೆಟ್ ಹಾಕಾಕತ್ತಿಂದ ಈಗ ನಮ್ಮನೆ ಮೊದಲು ಊಟ ಕೊಟ್ಟಿನಿ. ಪಾಪ ಮಲ್ಕೋಬೇಕು ಅವನ. ನಾಳೆ ಮತ್ತೆ ಸ್ಕೂಲು ಬೇಗ ಎದ್ದೇಳೋದು. ಯಜಮಾನ್ರು ಇನ್ನೂ ಬಂದಿಲ್ಲ. ಅವ್ರು ಬಂದ್ಮೇಲೆ ಮತ್ತೆ ಅವ್ರಿಗೆ ಒಂದು ಬಿಸಿದು ಹಾಕ್ಕೊಡ್ತೀನಿ. ಸೋಫಾ ತೋರ್ಸ್ಕಂದ. ಅದು ಸೋಫಾ ನೋಡ್ರಿ, ಭಾಳ ಹೊಲಸನ ಹೊಲಸಾಗಕತ್ತಿತ್ತು. ಅಡ್ಡಾಡಿ ಬಂದು ಇವ್ರು ಕುಂದ್ರೋದು ಧೂಳು ಧೂಳು ಕೂತೈತೆ, ಅದು ಹೊಲಸಾಗ್ಬಿಟ್ಟೈತೆ ಅದು ಸೋಫಾ.
ಧೂಳ್ ಧೂಳೆಲ್ಲ.
ಕವರ್ ತರ್ಸಿದ್ರು ತೆಗೆದಿದ್ದೆ ನಾನು ಇಷ್ಟು
ಮಮ್ಮಿ, ಮೇಲೇನು ಇತ್ತಲ್ಲ ಕವರ್ ಕವರ್.
ಆಯ್ತು, ನೀವು ಅದನ್ನ ಕೆಡವ್ತೀರಲ್ಲಪ್ಪ, ಅದಕ್ಕೆ ಸೀಟರ್ದು ಅಷ್ಟ ಹಾಕೀನಿ. ಈ ಕಡೆ ಎಲ್ಲ ಕಡೆ ಬಂದಿದ್ದು ತೆಗೆದಿಟ್ಟೀನಿ. ಇದನ್ನಾರ ಹಾಕೋಣ ಅಟ್ಲೀಸ್ಟ್, ಅದು ಧೂಳು ಅದರ ಕಡಿಮೆ ಆಗತ್ತಾ ಅಂತೇಳಿ ಹಾಕೀನಿ. ಅದು ಚೇಂಜಾಗಿ ಕಾಣತೈತೆ ನೋಡ್ರಿ. ಚೇಂಜ್ ಐತಿಲ್ಲ ಅದು ನೋಡಕ್ಕೆ ತೋರ್ಸು ಅದಾಗ.
ಹ್ಞೂ.
ಹಾಂ ನೋಡ್ರಿ, ಎಷ್ಟು ಚಂದ ಕಾಣತ್ತೆ. ಫುಲ್ ಹಾಕಿದ್ರೆ ಭಾರಿ ಲುಕ್ ಐತೆ ಅದು. ಅದು ಇವ್ರು ಬರೇ ಕೆಡವ್ತಾರೆ ಅದನ್ನು. ನಂಗೆ ಬರೀ ಅದನ್ನು ಹಾಕೋದು ಒಂದು ಕೆಲಸ ಆಗ್ಬಿಡ್ತೈತಿ. ಹಾಗಾಗಿ ತೆಗ್ದಿದ್ರಿ. ಮತ್ತು ಇವತ್ತು ನೆನಪಾತು, ಹಾಕ್ಬಿಡ ಅಂತೇಳಿ. ಇನ್ನು ಚಳಿಗಾಲ ಜಾಸ್ತಿ ಸೋಫಾ ಮೇಲೆ ಕುಂದಿರ್ತೀವಿ, ಬೆಚ್ಚಗಾಗತ್ತೆ ಅಂತೇಳಿ ಅಲ್ಲ ಮನ ಮಕ್ಕೊಳಕ್ಕೂ ಹಂಗೆ ನಿದ್ದೆ ಬರ್ತೈತೆ.
ಹ್ಞೂ.
ನೋಡ್ರಿ, ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿತ್ತು. ಅಂಗಡಿ ಭಾಳ ಹೊಲಸಾಗಿತ್ತು ಮೊನ್ನೆ. ಇಲ್ಲಿ ಮೊನ್ನೆ ದೀಪಾವಳಿ ತೊಳೆದಿರೋ ಒಂದು 15 ದಿವಸ ತೊಳೆದಿದ್ದಿಲ್ಲ ಅಂಗಡಿ, ಅದಕ್ಕೆ ಸಬ್ಕರ್ ನೀರು ಹಾಕಿ ಕ್ಲೀನಾಗಿ ತೊಳೆತಿನ್ರಿ. ಸ್ವಚ್ಛತಾ ಕಾರ್ಯಕ್ರಮ ನಡೆದೈತಿ. ಸ್ವಲ್ಪ ಫ್ರೀ ಇದ್ದ ಇಂಥವೆಲ್ಲ ಕೆಲಸ ಮಾಡ್ತಿರ್ತೀನಿ ರೀ ನಾ. ಈಗ ಅಂಗಡಿ ಬಂದ್ ಮಾಡ್ಬೇಕ್ರಿ, ಮಧ್ಯಾಹ್ನ ಆತ. ಅಲ್ಲೇ ಒಂದು ಕಬ್ಬಿನ ಗಾಡಿ ಕೆಟ್ಟ ನಿಂತೈತಿ, ಪಂಚರ್ ಆಗೈತ್ರಿ. ಕಬ್ಬು ಮೂರು ಅಂತ ಲೆಕ್ಕ ಬಿಟ್ಟು ಮೂರು ಮೂರು ಹೊಂಟಾರ. ಆಮೇಲೆ ಒನ್ ವೇ ಐತಿ, ರೋಡ್ ರಿಪೇರಿ ಐತಿ, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಆಗೈತಿ. ಅದನ್ನು ಬಂದವರಿಗೆಲ್ಲ ಹೇಳೋರಾಗ ನಮ್ಗೆ ರಗಡೆ ಆಗೈತಿ. ಪೊಲೀಸ್ಗಿಂತ ಜಾಸ್ತಿ ನಮ್ಗೆ ಅಲ್ಲಿ ಕಾಣ್ತಿರ್ತೈತಿ, ಅಲ್ಲೇನಾಗೈತು ಅಲ್ಲೇನಾಗೈತು. ಈಗ ಕಸಬರ್ಗಿ ನೀರಿಲ್ಲೇ ಎಲ್ಲ ಇದು ಕಸಬರ್ಗಿ ನೀರಲ್ರಿ, ಸೋಪ್ ನೀರೆಲ್ಲ ನೀರು ಹೊಡೆದು ತೆಗ್ದೀನಿ ರೀ. ವೈಪರ್ಲಿ ಸಾಫ್ ಮಾಡಿ ಮುಗೀತು ರೀ. ಮನೆಗೆ ಹೋಗ್ಬೇಕು, ಹೊಟ್ಟೆ ಒಂದು ಹಸ್ತೈತಿ. ಹಿಂಗದ ನೋಡ್ರಿ ನಮ್ಮ ಅಂಗಡಿ ಜೀವನ, ಹೋಟೆಲ್ ದಂಧ. ಹಾಗೆ ಮತ್ತು ಹೋಟೆಲ್ ದಂಧ ಯಾರು ಮಾಡಿದ್ರೆ ಯಾರದೆಲ್ಲ ಚಾ ಅಂಗಡಿ ಗೊತ್ತಿದ್ದವ್ರು ಕಾಮೆಂಟ್ ಮಾಡಿರಿ. ಹಾಕ್ಸಿಲ್ರ ಫ್ಯಾನ್ ಹಾಕ್ಸಿಲ್ರಿ ನಾವು. ನಿನ್ನೆ ಇಲ್ಲೇ ನಾಯಿ ಸುಸು ಮಾಡಿತ್ತಲ್ರಿ, ಅದ್ರ ಸಂಬಂಧ ಎಲ್ಲ ಕ್ಲೀನ್ ಮಾಡಿದೆ, ಮುಗೀತ. ಇನ್ನೇನು ಆರ್ಕೊಂತೈತ್ರಿ. ನಾ ಹೊಳ್ಳಿದೆಲ್ಲ ಕೆಲಸ ಮಾಡೋಣ, ಎಲ್ಲ ಅಂಗಡಿ ತೊಳಿಬೇಕ್ರಿ ಈಗ, ಸ್ವಚ್ಛ ಮಾಡಿ ಎಲ್ಲ ತೊಳೆದೆ ರೀ. ಇವು ಬಾಣೆ ನೆನೆ ಇಟ್ಟಿನಿ, ಅದನ್ನು ತೊಳ್ಯಾಕ ಬೇಜಾರು. ಇದನ್ನ ಸ್ವಲ್ಪ ಒಂದು ದಿವಸ ಕೆಲಸ ಐತ್ರಿ, ಕ್ಲೀನ್ ಮಾಡ್ಕೋಬೇಕು. ಒಂದು ದಿವಸ ಉಸುಗು ಕಾಂಕ್ರೀಟ್ ಹಾಕೊಂಡು ನೋಡ್ಬೇಕು, ಯಾವಾಗ ಟೈಮ್ ಕೂಡಿ ಬರ್ತದೆ ಗೊತ್ತಿಲ್ಲ. ಮೊನ್ನೆ ದೀಪಾವಳಿ ಮಾಡ್ಬೇಕಂದ್ರೆ ನಮ್ಮ ತನ್ಮ್ಯಾಗ ಆರಾಮಿಲ್ಲ ಅಂತ ಉಳಿತೆ. ಸ್ವಲ್ಪ ಲೆವೆಲ್ ಮಾಡೋದೈತಿ ರೀ. ಇನ್ನು ಸ್ವಲ್ಪ ಚಾಯ್ ಥರ್ಮಸ್ನ್ಯಾಗ ಚಾಯ್ ಆಯ್ತಾ?
ಯಾವ ಊಟವನ?
ಊಟ ಏನೇ ಇಲ್ಲಪ್ಪ, ಇನ್ಮ್ಯಾಕ ಕೆಲಸ ಎಲ್ಲ ಮಾಡ್ಬೇಕಲ್ಲ.
ಚಾ ಎಲ್ಲ ಚಲೋ ಆಗೈತೆ ಬಿಡ, ನೀ ಏನು ಚಲೋನ ಇರುತ್ತ. ನಾರು ಇಟ್ಕೋದಕ್ಕ.
ಆಳ ಸಿಗಂಗಿಲ್ಲಪ್ಪ ಇಲ್ಲಿ, ದುಡ್ಯಾರ ಇಲ್ಲೋ. ಚಾ ಅಂಗಡಿ ಅಂದ್ರೆ ಮಂದಿ ಗೊತ್ತಾಯ್ತಲ್ಲ.
ದಿನ ಮಾಡೋದು ಅಜ್ಜಿ ನೀವು
ಬೇಸರ ಆಗುತ್ತಿಲ್ವ ನನಗೆ.
ಬ್ಯಾಸರ ಆಗಿದ್ರೆ ಸಂಸಾರ ಐತಲ್ಪ, ನಾನು ನಂಬ್ಕೊಂಡು ಹಿಂದೆ ಜೀವ ಅದಾವಲ್ಲ, ಮೂರು ಜೀವ ಮನ್ಯಾಗ.
ಪಾಯಿಂಟ್.
ಬ್ಯಾಸರ ಮಾಡ್ಕೊಂಡ್ರೆ ಈಗಲ್ಲ ಪ್ಯಾಲೆ 15 ವರ್ಷ ಆತಲ್ಲ, ನಾ 15 ಮೇ 2012ರಿಂದ ಎಷ್ಟು ವರ್ಷ ಆಗತ್ತೆ ನೋಡು,
12, 10, 14 ವರ್ಷ ಆತು.
12 22 ಆತು.
14 ವರ್ಷ ಮುಗಿದು 15ನೇ ವರ್ಷ.
ಹಾಂ, ಒಂದು 13-14 ವರ್ಷ ಆತು ಚಾಲೂ ಮಾಡಿ. ಹಿಂಗೆ ನೋಡಪ್ಪಿ, ದಿನ ಇದೇ ಕೆಲಸ. ಅವಾಗ ಬುತ್ತಿ ಇದ್ದಾಗಿಂದ ದಿನ ಮಾಡಾಕತ್ತೀನಿ. ಬ್ಯಾಸ್ರ ಅಂತ ಅನ್ಸೋಂಗಿಲ್ಲ, ಬ್ಯಾಸ್ರ ಅಂತ ಹೋಗ್ಬಿಟ್ಟೈತಿ
ಮತ್ತು ಮಕ್ಳು ಅದಾರಲ್ಲ,
ಮಕ್ಳು. ಮತ್ತು ಈಗ ಸಂಸಾರ ಆದ್ಮೇಲೆ ಅಂತೂ ಜಾಸ್ತಿ ಜವಾಬ್ದಾರಿ ಆಗೈತಿ, ಇನ್ನೂ ಡಬಲ್ ಡಬಲ್ ಕೆಲಸ ಮಾಡೋದಾಗೈತಿ.
ಡಬಲ್ ಡಬಲ್ ಕೆಲಸ. ಅವಾಗ ನೀ ಒಬ್ಬನ ಇದ್ದಿ, ಹೆಂಗ್ರ ನಡೀತಿತ್ತು. ಈಗೆಲ್ಲ ಸಂಸಾರ.
ಮತ್ತಪ್ಪ ನಿಮ್ದು ಊಟ ಮಾಡೇ ಬಂದ್ರಿ?
ಊಟ ಮಾಡಿ ಬಂದು ಚಹಾ ಕುಡಿಯಾಕಂತಂದೆ.
ಊಟ ಮಾಡಿ ಚಹಾ ಕುಡಿದ್ರೆ ಡೈಜೆಷನ್ ಆಗುತ್ತಾನೆ.
ಇಲ್ಲ, ಹಾ, ಅದು ಒಂಥರ ರೂಢಿ ಅದು.
ಹ್ಞೂ, ಸೋಡಾ ಇದ್ದಂಗೆ
ಬೇರೆ ಮಂದಿ ಸೋಡಾ ಕುಡಿತಾರ, ನಾವು ಚಾ ಕುಡಿತೀವಿ.
ಚಹಾ ಕುಡಿದ್ರಿ. ಚಹಾ ಲವರ್ ರೀ ಇವ್ರು ಭಾಳ. ಬರ್ತಾರೋ ಹಂಗೆ ಬೆಳಗ್ಗೆ ಓದ್ತಾರೋ, ರಾತ್ರಿನೂ ಓದ್ತಾರೋ. ಸ್ಟೂಡೆಂಟ್ ಅದಾರ ರೀ ಹುಡುಗರು ಇನ್ನು.
ಓದ್ತಿ ಓದ್ತಿ ಆದ್ರ ಏನು ನೌಕರಿ ಸಿಗವಲ್ವಲ್ಲ.
ನೌಕರಿ ಏನಪ್ಪ ನಶೀಬ್ ಈಗ.
ಏನ್ ಬಿಡೋಣ, ನಿನ್ ಜೊತೆ ನಾವು ಒಂದ್ ಹಾಕೊಂಡಿದ್ರೆ ಚಲೋ.
ಅಂಗಡಿಯಾ?
ಹಾ.
ಈಗ ನೀ ತೆಗದೆ ಅಂದ್ರೆ ಈಗ ನೀನ್ ಇಲ್ಲೇ ಹಾಕ್ಬಿಡ್ತೀನಿ ನೋಡ.
ಸರಿ, ನೆಕ್ಸ್ಟ್ ಹಾಕೊಡ್ತೇನೆ ಅಪ್ಪಾಜಿ. ನಾ ತೆಗಿದಿಲ್ಲ, ಪ್ರೀತಿಯಿಂದ ಬಿಟ್ಕೊಟ್ಬಿಡ್ತೀನಿ, ನೀವು ಮಾಡ್ಕೊಂಡು ಹೋಗ್ತೀರ ಅಂದ್ರೆ.
ಇಲ್ಲ, ನಾವು ಬೇರೆ ನಿನ್ ಸಪೋರ್ಟ್ ನಿಂತ್ರ ಬೇರೆ ಕಡೆ ಹಾಕ್ತಿವಿ ನಾವು.
ಆ ಥರ ಅಪ್ಪಾಜಿ ಫುಲ್ ನಾನು 100ಕ್ಕೆ 110% ಸಪೋರ್ಟ್ ಕೊಡ್ತೀನಿ ನಾ. ಮೊದಲು ಕಾಲೇಜ್ ಮುಗಿಸ್ರಿ, ಮುಂದೆ ನೋಡಾಕತ್ರಿ. ಇಲ್ಲ ನನ್ನ ಕಾಲೇಜಿಗೆ ಕಳಿಸ್ರಿ.
ಮೊದಲು ಕಾಲೇಜ್ ನನ್
ಇಲ್ಲ ಇಲ್ಲ, ಒಂದು ಕೆಲಸ ಮಾಡ್ರಿ, ನನಗೆ ನಿಮ್ಮ ಬದಲ ನಾ ಕಾಲೇಜಿಗೆ ಹೋಗ್ತೀನಿ, ನೀವು ನಡ್ಸ್ಕೊಂಡು ಹೋಗ್ಬಿಡ್ರತ್ತೆ.
ಹಾ ಏ
ಹಂಗೆ ಬಿಡ.
ಇಲ್ಲ, ನಾ ಸಾಲಿ ಎಷ್ಟು ಕಲ್ತ್ರು ಬಿಡ, ನಾನು ನೌಕರಿನ ಸಿಗಲ್ಲ.
ಮತ್ತೆ
ಹೌದಪ್ಪ, ಅದು ಒಂದು ಇಂಡಿಯಾದಾಗ ಭಾಳ.
ನೌಕರಿ ಮುಂದೆ ಸಿಗ್ಲಿಲ್ಲ ಅಂದ್ರ ಇದ್ದಿದ್ದ ಐತಲ್ಲ ಇದು.
ಹ್ಞೂ.
ನಾನು ಈಗ ಹಾಕಾಗದಿದ್ದೆ, ಸುಮ್ ಇನ್ನೊಂದ್ 2 ವರ್ಷಕ್ಕೆ ಮುಗಿಸ್ಕೊಂಡು ಹಾಕಿರ ಹಾಕಂತ.
ಹಾಂ ಹಾಂ ಸ್ವಲ್ಪ ನಡ ಗಿಡ ರಟ್ಟಿ ಬಲಿಲ್ ತಮ್ಮ, ದುಡ್ಯಾಕ ಗಟ್ಟಾಗ ಆಮೇಲೆ ದುಡ್ದೈತೈತಿ ನಂತರ ಲಗ್ನ ಆದ್ಮೇಲೆ ಹೆಂಗೆ.
ಹಾ, ದುಡಿಬೇಕು ಮುಂದ, ನಮ್ಮ ಹೆಂಡ್ರ ಮಕ್ಕಳನ್ನು ನೋಡ್ಕೋಬೇಕ.
ಹಾಂ, ನಿಮ್ಮ ಹೆಂಡ್ರ ಮಕ್ಕಳು ನೋಡ್ಕೋಬೇಕಲ್ಲ, ಒಟ್ಟು ದುಡಿಬೇಕು ದುಡಿಬೇಕು, ಕುಡಿಬೇಕು.
ಕುಡಿದೇನಿಲ್ಲ, ದುಡಿಬೇಕು.
ನೀರು.
ನೀ ಏನೇನಾರ ಮಾತಾಡ್ತೀಯಪ್ಪ ನೀನು.
ಹ್ಞೂ, ಸರಿಪಾ, ಟೈಮ್ ಆತೇನೆ, ಬಾಣೆ ತೊಳಿಬೇಕಾ, ಮನೆಗೆ ಹೊಕ್ಕೇನಿ, ಮತ್ತೆ ಮುಂಜಾನೆ ಸಿಗೋಣ್ರಪ್ಪ.
ಹಾ, ಸರಿ, ಬಾಯ್.
ಸರಿ ಅಣ್ಣ, ಬಾಯ್.
ಬಾಯ್. ಹೋಗಿದ್ರಾ?
ಆ 112 ಯೂಸ್ ತಗೋರಿ. ಏನಾರ ಸಮಸ್ಯೆ ಆದ್ರೆ 112 ಏನ್ ಮಾಡ್ರಿ, ಇಮಿಡಿಯೇಟ್ 10 ನಿಮಿಷ ಗಾಡಿ ಬರ್ತದೆ.
ಇದು ಸ್ನೇಹಿತರೆ, ನಾನು ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇತ್ತಂತ ಅಂಗಡಿ ಕಡೆ ಹೋಗಿದ್ದೆ. ಅಲ್ಲಿ ಹೋಗೋ ಹಂಗೆ ಕಾಮನಾಗಿ ಹೊಂಟಿದ್ದೆ, ಯಾವುದೇ ಲಾಗ್ ಏನು ಹಿಡ್ಕೊಂಡು ಹೋಗಿದ್ದಿಲ್ಲ. ಹಂಗೆ ಇಲ್ಲಿ ಹೋದ್ಗುಟ್ಲೆ ಇಷ್ಟು ಜನ ಪೊಲೀಸ್ರು ಅವರೆಲ್ಲ ಸೇರಿದ್ರು, ಜನರು ಇದ್ದರು. ಅಲ್ಲಿ ಏನೋ ಬಾಯ್ ಆದಂಗೆ ಆಗಾಕತ್ತೈತೆ ರೀ. ಸರ್ ಇವರೆಲ್ಲ ಭಾಳ ಜೋರು ಜೋರಾಗಿ ಬೈಯಾಕತ್ತಿದ್ರು ಅಲ್ಲಿಂತರೆಲ್ಲ. ಅಲ್ಲಿ ಸ್ವಲ್ಪ ಜನಕ್ಕೆಲ್ಲ ಏನೋ ಹೇಳೋದು ಅದು ಮಾಡಾಕತ್ತಿದ್ರು. ಅದು ದೂರಿಂದನ ನೋಡತ್ಲೆ, ನಾ ಸರ್ಕಲ್ ನಿಂತು ನೋಡತ್ಲೆ ನಂಗೆ ಭಯನ ಆಗ್ಬಿಡ್ತು, ಇಷ್ಟು ಜನ ಸೇರ್ರ ಏನೋ ಜಗಳನ ಆಗಿರ್ಬೇಕು ಅಂತೇಳಿ. ನಾವು ಅಲ್ಲಿ ಹೋಗಲೇ ಇಲ್ಲರಿ, ಅಲ್ಲಿಂದನೇ ವಾಪಸ್ ಮನೆಗೆ ಬಂದೆ. ಆ ಕ್ಲಿಪ್ ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡು, ಯಾಕಂದ್ರೆ ಯಜಮಾನ್ರು ಬೈತಾರೆ ಇಂಥದ್ದೆಲ್ಲ ಇದ್ದಾಗ ಆ ಕಡೆ ಬಂದ್ರೆ. ಅದು ಅವ್ರಿಗೆ ನಾನು ಮುಂಚಿತವಾಗಿ ಫೋನ್ ಮಾಡಿ ಹಿಂಗೆ ಬರಾಕತ್ತೀನಿ ಅಂದ್ರೆ ಅಲ್ಲಿ ಸಿಚುವೇಶನ್ ನೋಡಿಕೊಂಡು ಬಾ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಹಂಗೆ ಸುಮ್ಮನೆ ಹಿಂಗೆ ಹೋದ್ನಿ ಅಂದ್ರೆ ಬೈತಾರೆ, ಯಾವಾಗ ಹೆಂಗಿರುತ್ತೆ ಗೊತ್ತಾಗಲ್ಲ ಸರ್ಕಲ್ ಒಳಗೆ ಅಂತೇಳಿ. ಹಾಗಾಗಿ ಸುಮ್ಮನೆ ಎಲ್ಲಿದ್ದು ಬಿಡಿ, ಹೋಗಿ ಅವ್ರ ಜೊತೆ ಬೈಸ್ಕೊಳೋದು ಎಲ್ಲಿದೆ ಅಂತೇಳಿ ವಾಪಸ್ ಅಲ್ಲಿಂದ ಹಾಗೆ ಮನೆಗೆ ಬಂದೆ. ಇದು ಯಾಕಂತ ಗೊತ್ತಿಲ್ಲ, ಏನಾದರೂ ಇರ್ತಾವ್ರಿ ಅಲ್ಲಿ ಸ್ವಲ್ಪ ಏನಾದರೂ ಈ ಥರ ಗಲಾಟೆ ಜಗಳ ಅದು ಇದ್ದೇ ಇರ್ತೈತಿ ಸರ್ಕಲ್ ಅಂದ್ರೆ. ಅದು ಯಜಮಾನ್ರು ಬಂದ ಮೇಲೆ ಕೇಳಿದ್ರೆ ಗೊತ್ತಾಗತ್ತೆ ರೀ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿ ಮುಗಿಸ್ತೀನಿ ರೀ. ಆದ್ರೆ ಪೊಲೀಸ್ರು ಹಿಂಗತೆ ಒಂದು ವಾರ್ನ್ ಮಾಡೋದು, ಬೈಯೋದು ಹತ್ತಿರದಿಂದ ನೋಡಿದ್ದೆ ಅಂದ್ರೆ ನಾನು ಅಲ್ಲೇ ಹತ್ತಿರ ಒಂಥರ ಶಾಖ ಆಯಿತು.
ಆ 112 ಯೂಸ್ ತಗೋರಿ. ಏನಾರ ಸಮಸ್ಯೆ ಆದ್ರೆ 112 ಏನ್ ಮಾಡ್ರಿ, ಇಮಿಡಿಯೇಟ್ 10 ನಿಮಿಷ ಗಾಡಿ ಬರ್ತದೆ.
ಯಾವ ಅಕ್ಕ ಪಕ್ಕ ಒಂದೊಂದು ನೀರು ಹಾಕಿ ಕೊಡ್ಬಾರ್ದು.